ಇವಾಗ ಆನೆ ಹಿಡ್ದಿದ್ದಾರೆ ನೋಡಿ, ತಗೊಂಡು ತಗೊಂಡು ಮೈ ಮೇಲೆಲ್ಲ ಹಾಕುತ್ತಾ ಇದೆ ನೀರನ್ನ. ಸೀಗೆ ಆನೆನೂ ಮೈ ಮೇಲೆ ಹಾಕುತ್ತಾ ಇದೆ, ಕರಡಿ ಆನೆನೂ ಮೈ ಮೇಲೆ ಹಾಕುತ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನಾವು ಕಾಡನ್ನ ಇಂದು ಯಥೇಚ್ಛವಾಗಿ ನಾಶ ಮಾಡ್ತಾ ಇದ್ವಿ. ಅದರ ಪರಿಣಾಮವಾಗಿ ಕಾಡಲ್ಲಿದ್ದಂತಹ ಆನೆಗಳಾಗಿರ್ಬೋದು, ಬೇರೆ ಬೇರೆ ಪ್ರಾಣಿಗಳಾಗಿರ್ಬೋದು ನಾಡಿನತ್ತ ಬರ್ತವೆ. ನೋಡಿ, ಈಗ ಕಾಡಲ್ಲಿದ್ದಂತಹ ಪ್ರಾಣಿಗಳು ನಾಡ ನಾಡಿನತ್ತ ಬಂದಾಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ಸಾಮಾನ್ಯ. ಅವಕ್ಕೂ ಹೊಟ್ಟೆ ಹಸಿವಾಗುತ್ತೆ, ತಿನ್ನಕ್ಕೆ ಏನಾದರೂ ಬೇಕೇ ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಅಂತಹ ಆನೆಗಳನ್ನ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದಂಥ ಆನೆಗಳನ್ನ ತಂದು ಪಳಗಿಸಿ ಇಲ್ಲಿ ಕ್ರಾಲ್ ಮಾಡಲಾಗುತ್ತೆ. ನಿಮಗೆ ತುಂಬಾ ಭಯವನ್ನ ಹುಟ್ಟಿಸಿದಂತಹ, ತುಂಬಾ ಜನರಲ್ಲಿ ಒಂದು ರೀತಿಯ ನಡುಕವನ್ನ ಹುಟ್ಟಿಸಿದಂತಹ ಆನೆಯನ್ನ, ಕರಡಿ ಆನೆಯನ್ನ ತಂದು ಈ ನಮ್ಮ ದುಬಾರೆ ಕ್ಯಾಂಪಲ್ಲಿ ಪಳಗಿಸಲಾಗುತ್ತೆ ಅಂತ ನಾನು ಹೇಳಿದೆ. ನೋಡಿ, ನೀವು ನೋಡ್ಬೋದು.
ಒಂದು ರೀತಿಯ ಪವರ್ಫುಲ್ ಆದಂಥ ಆನೆಗಳು. ಕರಡಿ ಆನೆ ಅಂತೂ ತುಂಬ ಪವರ್ಫುಲ್ ಅಂದರೆ ತುಂಬ ಪವರ್ಫುಲ್ಲು. ಎಲ್ಲರೂ ಕೂಡ ಹೇಳ್ತಾಯಿದ್ರು, ಇದನ್ನು ಹಿಡೀರಿ, ಯಾವಾಗ ಹಿಡಿತೀರಾ ಅಂತ. ಹಾಸನ ಭಾಗದಲ್ಲಿ ತುಂಬ ಒಂದು ಜನರಿಗೆ ಒಂದು ರೀತಿ ಉಪಟಳವನ್ನು ನೀಡಿದಂಥದ್ದು ಆ ಆನೆ ಕೂಡ. ನೋಡಿ, ಇಲ್ಲಿ ಈ ದುಬಾರೆ ಕ್ಯಾಂಪಲ್ಲಿ ಕ್ರಾಲಲ್ಲಿ ಹಾಕಿದ್ದಾರೆ. ಕ್ರಾಲಲ್ಲಿ ಹಾಕಿ ಇದು ಮೂರು ತಿಂಗಳ ಕಾಲ ಪಳಗಿಸಲಾಗುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಕರಡಿ ಆನೆ ಏನಿದೆ, ಈ ಕರಡಿ ಆನೆ ಮತ್ತು ಈ ಪಕ್ಕದಲ್ಲಿರುವಂಥ ಇನ್ನೊಂದು ಸಿಗೆಗುಡ್ಡದ ಆನೆ, ಈ ಎರಡೂ ಆನೆಗಳ ಹೆಸರನ್ನ ಬದಲಾವಣೆ ಮಾಡಿದ್ದಾರೆ ಅರಣ್ಯಾಧಿಕಾರಿಗಳು. ನೋಡಿ, ಹದಿನ ಒಂದು ವಾರ ಹದಿನೈದು ಹದಿನೈದು ದಿನ ಆಗಿರ್ಬೋದು ಈ ಇದನ್ನು ಅಂದರೆ ಕರಡಿ ಆನೆನ ಕ್ರಾಲ್ಗೆ ಹಾಕಿ ಅದು ಯಾವ ರೀತಿ ಒಂದು ರೀತಿಯ ಸಾಧು ಸ್ವಭಾವಕ್ಕೆ ಬರ್ತಾ ಇದೆ ಅಂತ ಹೇಳ್ಬೋದು. ಎಷ್ಟೊಂದು ಅದು ಗೀಳಿಡ್ತಾ ಇತ್ತು, ಹಗ್ಗ ಕಟ್ಟಿಗೆ ಹಾಕಿ ಎಳಿತಾ ಇದ್ದರೆ ಅದು ಯಪ್ಪ ಎಷ್ಟು ಯಾವ ಥರ ಇದೆಯಪ್ಪ ಇದು ಅಂತ ನೀವೆಲ್ಲ ಅನ್ಕೋತಿದ್ರಿ. ಹಾಂ, ಅಂತಹ ಒಂದು ದೈತ್ಯಾಕಾರದ ಆನೆ ಈಗ ಕ್ರಾಲಲ್ಲಿ ಇದೆ, ಹೇಗಿದೆ ಅಂತ ನೀವು ಸಿಗೆಗುಡ್ಡದ ಆನೆಯನ್ನು ನೀವು ನೋಡ್ತಾ ಇರಿ ನೋಡ್ತಾ ಇದ್ದೀರಲ್ವ. ಅಲ್ಲಿ ಒಬ್ಬರು ಮಾವುತ ಇದ್ದಾರೆ, ಅದನ್ನು ನೋಡ್ಕೋತಾ ಇರೋರು ಚಂದ್ರಣ್ಣ ಅಂತ. ಅವರು ಕಡ್ಡಿಲಿ ಸಿಕ್ಕಿಸಿ ಕುಸುರಿನ ಕೊಡ್ತಾ ಇದ್ದಾರೆ. ಅದು ಹೇಗೆ ತಗೋತಿದೆ ಅಂತ ನೋಡಿ.
ನೋಡಿ, ಒಂದು ರೀತಿಯ ಸಾಧು ಸ್ವಭಾವಕ್ಕೆ ಬರ್ತಾ ಇದ್ದೇವೆ. ಅವರು ಒಂದು ಕಡ್ಡಿ, ದೊಡ್ಡದೊಂದು ಕಡ್ಡಿ ಇಟ್ಕೊಂಡಿದ್ದಾರೆ. ಆ ಕಡ್ಡಿಗೆ ಅವರು ಮಾಡುವಂಥ ಕುಸುರಿ ಏನಿದೆ ಅದನ್ನು ಹಾಕಿ ಆ ಸಂದಿಲಿ, ಆ ಮರಗಳ ಒಂದು ಸಂದಿಲಿ ಕೊಡ್ತಾರೆ. ಇದನ್ನು ಕರಡಿ ಆನೆನ ನೋಡಿ ಅಲ್ಲಿರುವಂಥ ಮಾವುತರು ಅಬ್ಸರ್ವ್ ಮಾಡ್ತಿದ್ದಾರೆ, ಏನು ಮಾಡ್ ಏನು ಮಾಡ್ತಾ ಇದೆ ಅಂತ. ಒಂದು ಕಡ್ಡಿ ಇಟ್ಕೊಂಡಿದ್ದಾರೆ. ಅದು ಯಾವಾಗ ತನ್ನ ಮಾತನ್ನ ಕೇಳುತ್ತಾ ಒಂದು ರೀತಿಯ ಸೌಮ್ಯ ಸ್ವಭಾವಕ್ಕೆ ಬರ್ ಬರುತ್ತಾ ಅದನ್ನೆಲ್ಲನೂ ನೋಡಿಕೊಂಡೇ ಅವರು ಅದಕ್ಕೆ ಒಂದು ರೀತಿಯ ಬುದ್ಧಿನ ಕಲಿಸೋಂಥದ್ದು. ಅವನ್ನೆಲ್ಲ ನೋಡಿಕೊಂಡು ನೋಡಿಕೊಂಡು ದಿನಾ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಆಮೇಲೆ ಕ್ಯಾಂಪಿಗೆ ಬಿಡ್ತಾರೆ. ಅದು ಅದೊಂದು ರೀತಿಯ ಎಲ್ಲ ಒಂದು ಆನೆಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಮಿನಿಮಮ್ ಅಂದರೂ ಒಂದು ಮೂರು ತಿಂಗಳು ಬೇಕು. ಅಲ್ಲಿ ತನಕ ಇದೇ ಕ್ರಾಲಲ್ಲಿರುತ್ತೆ. ಅದು ಊಟ, ಅದು ಮೇವು ತಿನ್ನೋದಾಗಿರ್ಬೋದು, ನೀರು ಕುಡಿಯೋದಾಗಿರ್ಬೋದು, ಅದ್ರ ಮೈ ಮೇಕೆ ನೀರು ಹಾಕೊಳ್ಳೋದಾಗಿರ್ಬೋದು, ಜನರ ಜೊತೆ ಒಂದು ರೀತಿ ಸೌಮ್ಯ ಸ್ವಭಾವದಲ್ಲಿ ವರ್ತಿಸೋದಾಗಿರ್ಬೋದು, ಇದೆಲ್ಲನೂ ಕೂಡ ಇಲ್ಲಿ ಕಲಿಯುತ್ತೆ. ನೋಡಿ, ಕರಡಿ ಆನೆ ಅಲ್ಲಿ ಮಾವುತ ಕೂತಿದ್ದಾರೆ. ಕುಸುರಿ ಬೇಕು ಅದಕ್ಕೆ, ತಿನ್ನೋಕ್ಕೆ ಮೇವು ಬೇಕು, ಅದು ಕೇಳ್ತಾ ಇದೆ ಅನ್ನಿಸ್ತಾ ಇದೆ. ನೋಡಿ, ಸೊಂಡ್ಲನ್ನ ಹೊರಗಡೆ ಹಾಕಿ ಕೇಳ್ತಾ ಇತ್ತು ಅದು. ನೋಡೋಣ ಮಾವುತರು ಏನು ಮಾಡ್ತಾರೆ ಅಂತ. ನೋಡಿ, ಅದು ಬೇಕು ಅಂದಾಗ ಕಡ್ಡಿಲಿ ಸಿಗಿಸ್ಬಿಟ್ಟು ಸೊಂಡ್ಲಿಗೆ ಕೊಡೋಕೆ ಹೋಗ್ತಾರೆ. ಆದರೆ ಸೊಂಡ್ಲಿಗೆ ಕೊಡೋದಿಲ್ಲ. ನೋಡಿ ಏನು ಮಾಡ್ತಾರೆ ಅಂತ. ಹ್ಞೂ ಆ ಸೊಂಡ್ಲು ಹೊರಗಡೆ ಹಾಕಿದ ತಕ್ಷಣ ಅವರು ಬಾಯಿಗೆ ಕೊಡ್ತಾರೆ. ಸಾಮಾನ್ಯವಾಗಿ ಕಾಡಲ್ಲಿರೋಂತಹ ಆನೆಗಳು ಏನು ಮಾಡ್ತವೆ ಅಂತ ಅಂತಂದರೆ ಸೊಂಡ್ಲಲ್ಲೇ ಕಿತ್ಕೊಂಡು ಕಿತ್ಕೊಂಡು ತಿಂತವೆ. ಆದರೆ ಬಾಯಲ್ಲಿ ತಿನ್ನುವ ರೂಢಿಯನ್ನು ಅವಕ್ಕೆ ರೂಢಿ ಅವಕ್ಕೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಮಾವುತರು ಏನು ಮಾಡ್ತಾರೆ ಅಂತಂದರೆ ಬಾಯಲ್ಲಿ ತಿನ್ನುವ ರೂಢಿನ ಮಾಡ್ಕೋಬೇಕು ಅಂತ ಆ ಸೊಂಡ್ಲನ್ನ ಹೊರಗಡೆ ಹಾಕಿದ ತಕ್ಷಣ ತನ್ನ ಕಡ್ಡಿಲಿರುವಂತಹ ಒಂದು ಕುಸುರಿನ ಅವ್ರ ಬಾಯಿಗೆ ನೇರವಾಗಿ ಆ ಆನೆಗಳ ಬಾಯಿಗೆ ಕೊಡೋ ಅಂಥದ್ದು. ಈ ರೀತಿ ಎಲ್ಲ ಒಂದು ಪಾಠನ ಇವಕ್ಕೆ ಕಲಿಸ್ತಾ ಹೋಗ್ತಾರೆ. ಎಷ್ಟೇ ಒಂದು ಉಪಟಳವನ್ನು ನೀಡಿರ್ಬೋದು, ಎಷ್ಟೋ ಜನರನ್ನ ಅವು ಸಾಯಿಸಿರ್ಬೋದು, ಅವಕ್ಕೆ ಗೊತ್ತಿಲ್ಲ ಪಾಪ. ಈ ಥರ ಎಲ್ಲ ಆದಾಗ ಅಂಥ ಆನೆಗಳನ್ನ ಇಲ್ಲಿ ತಗೊಬಂದು ಪಳಗಿಸೋದು ಅಂತಂದರೆ ತುಂಬ ಒಂದು ರಿಸ್ಕಿ ಕೆಲಸ ಇದು. ಪಾಪ ಮಾವುತರಿಗೂ ಒಂದು ದೊಡ್ಡ ಸಲಾಮ್ ಹೇಳಬೇಕು. ಈ ಆನೆಗಳ ಜೊತೆ ಅವರು ಕೂಡ ಒಂದು ರೀತಿಯ ವನವಾಸವನ್ನು ಅನುಭವಿಸ್ತಾರೆ. ಮೂರು ತಿಂಗಳುಗಳ ಕಾಲ ಅಲ್ಲೇ ಇದ್ದುಕೊಂಡು ಪಕ್ಕದಲ್ಲೇ ಇರ್ತಾರೆ. ಹ್ಞೂ ನೋಡಿ, ಇವಾಗಲೂ ಕೂಡ ಅಲ್ಲಿರುವಂಥ ಮಾವುತ ತನ್ನ ಒಂದು ಕಡ್ಡಿಗೆ, ಒಂದು ದೊಡ್ಡದೊಂದು ಒಂದು ಕೋಲಿಗೆ ನೋಡಿ ಕುಸುರಿನ ಸಿಕ್ಸಿದ್ದಾರೆ. ಕುಸುರಿನ ಹಾಕಿ ಅಲ್ಲಿ ಅದು ಸೊಂಡ್ಲಿಗೆ ಕೊಡೋಕೆ ಹೋಗ್ತಾರೆ. ಆದರೆ ಸೊಂಡ್ಲಿಗೆ ಕೊಡೋದಿಲ್ಲ ಅವರು. ಅದನ್ನು ತಗೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ ಸೀಗೆ ಆನೆ, ಆದರೆ ಅದು ತಗೊಳ್ಳೋದಿಲ್ಲ, ಅದು ಕೊ ಇವ್ರು ಕೊಡೋದಿಲ್ಲ. ತಗೊಳಕ್ಕೆ ನೋಡಿ ಪ್ರಯತ್ನ ಪಡ್ತಾ ಇದೆ ನೋಡಿ, ಅವ್ರ ಬಾಯಿ ಕೊಡ ಕೊಡ್ತಾರೆ. ಹೀಗೆ ಒಂದು ರೀತಿಯ ಪಾಠವನ್ನು ಕಲಿಸ್ತಾ ಹೋಗ್ತಾರೆ. ಅದು ತದನಂತರ ಎಲ್ಲ ರೀತಿಯ ಹೊಂದಾಣಿಕೆಯನ್ನು ಮಾಡ್ಕೊಳ್ಳುತ್ತೆ. ನೋಡಿ, ಒಂದು ಸ್ವಲ್ಪ ಸಕ್ಸಸ್ ಆಗ್ತಿದೆ ಅನ್ನೋ ಒಂದು ಸೂಚನೆನ ಆ ಮಾವುತ ಕೊಡ್ತಾ ಇದ್ದಾರೆ.
ಹೀಗೆ ಈ ಎರಡು ಆನೆಗಳನ್ನ ನಾವು ಏನು ಕರಡಿ ಆನೆ ಅಂತ ಕರಿತಿದ್ವಿ ಇಷ್ಟು ದಿನಗಳ ಕಾಲ, ಮತ್ತು ಸೀಗೆಗುಡ್ಡದ ಸೀಗೆ ಆನೆ ಅಂತ ಕರಿತಾ ಇದ್ವಿ. ಆದರೆ ಇನ್ನು ಮುಂದೆ ಆ ಥರ ಕರೆಯೋ ಹಾಗಿಲ್ಲ. ನಾವು ಕರಡಿ ಆನೆಯನ್ನು ಬಬ್ರುವಾಹನ ಅಂತ ಕರಿಬೇಕು, ಸೀಗೆ ಆನೆಯನ್ನು ರಾಜನ್ ಅಂತ ಕರಿಬೇಕು. ಇನ್ನು ಮುಂದೆ ಆ ರೀತಿ ಹೆಸರುಗಳಿಂದನೇ ಇವನ್ನ ಕರಿಬೇಕು. ಈಗಲೂ ನೋಡಿ ಆ ಬೆಲ್ಲನ ಕೊಡೋಕೆ ಹೋಗ್ತಿದ್ದಾರೆ ನೋಡಿ, ಅದು ತಗೊಳಕ್ಕೆ ಪ್ರಯತ್ನ ಪಡ್ತಿದೆ, ಆದರೆ ಬಾಯಿಗೆ ಕೊಡ್ತಾರೆ ಆ ಬೆಲ್ಲವನ್ನು. ಸೀಗೆಗುಡ್ಡದ ಆನೆ, ಆ ರಾಜನ ಆನೆ ಬಾಯಲ್ಲಿ ಆ ಬೆಲ್ಲವನ್ನು ತಿನ್ನುತ್ತೆ. ಈ ರೀತಿಯ ಒಂದು ತರಬೇತಿಯನ್ನು ಈ ಎರಡೂ ಆನೆಗಳಿಗೆ ನೀಡಲಾಗ್ತಿದೆ. ಒಂದೇ ಕ್ರಾಲ್ ಇದು, ಎರಡು ರೂಮ್ಗಳಿದ್ದಾವೆ. ಈ ಒಂದೇ ಕ್ರಾಲಲ್ಲಿರುವ ಎರಡು ರೂಮ್ಗಳಲ್ಲೂ ಒಂದೊಂದು ಆನೆಗಳನ್ನ ಇಲ್ಲಿ ಪಳಗಿಸಲಾಗ್ತಿದೆ, ತರಬೇತಿನ ನೀಡಲಾಗ್ತಿದೆ. ನೋಡಿ ಅಲ್ಲೇ ಡ್ರಮ್ಮಲ್ಲಿ ನೀರು ಇಟ್ಕೊಂಡಿದ್ದಾರೆ, ಹಗ್ಗಗಳನ್ನ ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಕೋಲ್ಗಳನ್ನ ಇಟ್ಕೊಂಡಿದ್ದಾರೆ. ಅದೇನಾದರೂ ಸ್ವಲ್ಪ ಗರ್ಜನೆ, ಅದೇನಾದರೂ ಮಾ ಅದೇನಾದ್ರೂ ಸ್ವಲ್ಪ ಗಲಾಟೆ ಮಾಡಿದ್ರೆ ಅದಕ್ಕೆ ಏನು ಮಾಡಬೇಕು ಆ ಥರ ಎಲ್ಲ ಮಾಡ್ತಾರೆ. ನೋಡಿ ಅವ್ರಿಗೆ ಆಹಾರನ ತಿನ್ನಿಸೋದೇ ಒಂದು ದೊಡ್ಡ ಸವಾಲಿನ ಕೆಲಸ. ಅದು ಸೊಂಡ್ಲಲ್ಲೇ ತಗೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ. ನೋಡಿ ಅವ್ರು ಆಟ ಆಡಿಸ್ತಾರೆ, ಕೊಡಲ್ಲ. ಹ್ಞೂ ಅದಾದಮೇಲೆ ಆ ಸೊಂಡ್ಲು ಹೊರಗಡೆಗೆ ಹಾಕಿದ ತಕ್ಷಣ ಅದು ಬಾಯಿಗೆ ಹಾಕ್ತಾರೆ. ಹೀಗೆ ಹ್ಞೂ ನೋಡಿ ಎಷ್ಟೇ ಅವು ಕಾಡಲ್ಲಿದ್ದಾಗ ಒಂದು ಪವರ್ಫುಲ್ಲಾಗಿ ಎಷ್ಟೇ ಓಡಾಡ್ಬೋದು, ಏನೇ ಒಂದು ತೊಂದರೆನ ಕೊಡ್ಬೋದು, ಆದರೆ ಶಿಬಿರಕ್ಕೆ ಬಂದಾಗ ಅವೆಲ್ಲವೂ ಕೂಡ ಹೊರಟೋಗ್ತವೆ. ಅದು ಒಂದು ರೀತಿಯ ಮಗು ರೀತಿ ಆಗುತ್ತೆ. ಹ್ಞೂ ಒಂದು ರೀತಿ ಏನೋ ನಾವು ಕಾಡನ್ನು ಎಷ್ಟು ಸಂರಕ್ಷಣೆ ಮಾಡಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಎಷ್ಟೋ ಒಂದಷ್ಟು ವರ್ಷ ಆದಮೇಲೆ ನಮ್ಗನ್ಸುತ್ತೆ ಕಾಡನ್ನು ಉಳಿಸ್ಬೇಕಾಗಿತ್ತು ಅಂತ. ನೋಡಿ ಇಲ್ಲಿ ನೀವು ಮನೆ ನೋಡ್ತಾ ಇದ್ದೀರಾ ಅಲ್ವಾ, ಈ ಮನೆಯಲ್ಲೇ ಅಲ್ಲಿನ ಮಾವುತರು ಮತ್ತು ಕವಾಡಿಗಳು ಈ ಮೂರು ತಿಂಗಳ ಕಾಲ ಇದೇ ಒಂದು ಗುಡಿಸಲಲ್ಲಿ ತನ್ನ ವಾಸವನ್ನು ಮಾಡಬೇಕಾಗುತ್ತೆ. ಆನೆಗಳ ಜೊತೆ ಇವರು ಕೂಡ ರಾತ್ರಿ ಇಡೀ ಇಲ್ಲೇ ಕಾವಲನ್ನ ಕಾಯ್ತಾರೆ. ಯಾಕೆ ಅಂತಂದರೆ ಎಲ್ಲರೂ ಹೊರಟೋಗ್ಬಿಡ್ಬೋದು, ಅದು ಆ ಆ ಕ್ರಾಲ್ನ ಮುರಿಯೋಂಥ ಸಂದರ್ಭಗಳು ಎಲ್ಲ ಇರುತ್ತೆ. ಹೀಗೆಲ್ಲ ಒಂದು ಇರೋದ್ರಿಂದ ಅವರು ಕೂಡ ಎನಿ ಟೈಮ್ ಇಲ್ಲೇ ಇದ್ದು ಅವನ್ನ ನೋಡ್ಕೋಬೇಕಾಗುತ್ತೆ. ಅವಕ್ಕೆ ಟೈಮ್ ಕರೆಕ್ಟಾಗಿ ಊಟ ಕೊಡಬೇಕಾಗುತ್ತೆ, ಟೈಮ್ ಕರೆಕ್ಟಾಗಿ ನೀರು ಕೊಡಬೇಕಾಗುತ್ತೆ. ಈ ಥರದೆಲ್ಲ ಕೆಲಸವನ್ನು ಇವರು ಮಾಡಬೇಕಾಗುತ್ತೆ. ಇನ್ನೊಂದು ಕರಡಿ ಆನೆನ ಪಳಗಿಸ್ತಾ ಇರೋರು ಕರಿಯಣ್ಣ ಅಂತ, ಮತ್ತು ಸೀಗೆಗುಡ್ಡದ ಆನೆ ರಾಜನನ್ನು ಪಳಗಿಸ್ತಾ ಇರೋದು ನಮ್ಮ ಚಂದ್ರಣ್ಣ ಅಂತ. ಈ ಇಬ್ಬರು ಮಾವುತರು ಕೂಡ ಈಗ ಈ ಆನೆಗಳನ್ನ ಪಳಗಿಸ್ತಾ ಇದ್ದಾರೆ, ನೋಡ್ಕೋತಾ ಇದ್ದಾರೆ. ನೋಡಿ ಈಗ ಆ ಡ್ರಮ್ಮಲ್ಲಿ ನೀರಿದೆ. ಕರಡಿ ಆನೆ ಬಬ್ರು ಆನೆ ಏನಿದ್ದಾನೆ ಆ ಬಬ್ರು ಆನನಿಗೆ ಈ ಆ ಈ ನೀರನ್ನು ತಗೊಂಡೋಗಿ ಕೊಡ್ತಾ ಇದ್ದಾರೆ ಅಲ್ಲಿ ನಮ್ಮ ಮಾವುತ. ನೋಡಿ ನೀರು ಹಾಕ್ತಾ ಇದ್ದಾರೆ, ಅಲ್ಲೊಂದು ಬೋಸಿಗೆ ನೀರು ಹಾಕ್ತಾ ಇದ್ದಾರೆ.
ಆ ಬೇಷನ್ಗೆ ನೀರು ಹಾಕಿದ್ಮೇಲೆ ಆ ನೀರನ್ನ ನೋಡಿ ಬಬ್ರುವಾಹನ, ಈಗ ಕರಡಿಯನ್ನು ಆಗಿಲ್ಲ, ಬಬ್ರುವಾಹನ ಏನು ಮಾಡ್ತಿದ್ದಾನೆ, ನೀರನ್ನ ತಗೊಂಡು ತನ್ನ ಮೈ ಮೇಲಾಗಿರ್ಬೋದು ಮತ್ತು ಕುಡಿಲಿಕ್ಕಾಗಿರ್ಬೋದು ಅದನ್ನು ಬಳಸ್ತಾನೆ. ಈಗ ತುಂಬ ಬಿಸಿಲಿದೆ, ಆ ಬಿಸಿಲಿನ ಒಂದು ತಾಪವನ್ನು ನಿಜವಾಗ್ಲೂ ತಡ್ಕೊಳಕ್ಕಾಗ್ತಾ ಇಲ್ಲ. ಅನ್ ಪ್ರಾಣಿಗಳು ಕೂಡ ಹಾಗೇನೆ. ಹ್ಞೂ ನೋಡಿ ಇಲ್ಲಿ ನೀರಲ್ಲಿ ಆ ಕಡೆ ಮಾವುತನೂ ಕೂಡ ಇಲ್ಲಿಂದ ನೀರನ್ನ ತಗೊಂಡು ಹೋಗ್ತಾ ಇದ್ದಾರೆ. ತಗೊಂಡೋಗಿ ಈ ಸೀಗೆಗುಡ್ಡದ ಅದೇ ಆನೆ ಏನಿದೆ ರಾಜನ್ನು, ಅವನಿಗೂ ಕೂಡ ಈ ನೀರನ್ನ ಹಾಕ್ತಾ ಇದ್ದಾರೆ. ಅಲ್ಲೊಂದು ಅಲ್ಲೂ ಕೂಡ ಒಂದು ಬೇಷನ್ನ ನೆಟ್ಟಿದ್ದಾರೆ, ಆ ಅಲ್ಲಿ ನೀರನ್ನ ಹಾಕ್ತಾ ಇದ್ದಾರೆ ನೋಡಿ ನೀವು. ನೋಡಿ ಅವನು ತಗೋತಾನೆ. ಹ್ಞೂ ಇವನು ತಗೋತಿದ್ದಾನೆ ಬಬ್ರುವಾಹನ, ಕರಡಿ ಆನೆ ಬಬ್ರುವಾಹನ ತಗೊಂಡು ನೋಡಿ ನೀರೆಲ್ಲನೂ ತನ್ನ ಮೇಲೆ ಹಾಕೋತಾ ಇದ್ದಾನೆ. ಬಿಸಿನ ಬಿಸಿಲಿನ ಜಳ ಹಾಕಿದೆ. ಹ್ಞೂ ಇನ್ನೊಂದು ಅಂತಂದರೆ ನೀವು ಸಾಕಷ್ಟು ಕಮೆಂಟ್ಸ್ನ ಮಾಡಿದ್ರಿ, ಇದು ನಿಜವಾಗ್ಲೂ ಕರಡಿ ಆನೆನಾ ಅಥವಾ ಅಲ್ವಾ, ಸೀಗೆಗುಡ್ಡದ ಆನೆನಾ, ಇದು ನಿಜವಾಗ್ಲೂ ಅಲ್ಲ ಅಂತ ಸುಮಾರು ಜನ ಅನುಮಾನನ ವ್ಯಕ್ತಪಡಿಸಿದ್ರಿ. ಅದು ನಿಜವಾಗ್ಲೂ ನೋಡಿ ಈಗ ನೀವು ನೋಡ್ತಾ ಇದ್ದೀರಾ. ಹ್ಞೂ ಇವೆರಡೂ ಆನೆಗಳು ಕರಡಿ ಆನೆ ಮತ್ತು ಸೀಗೆಗುಡ್ಡದ ಆನೆಗಳೇ. ನೋಡಿ ಅಲ್ಲಿ ಆ ಕ್ರಾಲ್ನ ಸಂಧಿಗಳಲ್ಲಿ ನೀವು ಗಮನಿಸ್ಬೋದು ಆನೆಗಳು ಯಾವ ರೀತಿ ನಿಂತಿದ್ದಾವೆ ಅಂತ. ಈ ಥರ ಒಂದು ಸಾಫ್ಟ್ ಕಾರ್ನರ್ ಇರಲ್ಲ ಒಂದು ಹದಿನೈದು ದಿನ ಒಂದು ವಾರದ ಹಿಂದೆ. ಅದು ಸ್ವಲ್ಪ ಮಟ್ಟಿನ ಒಂದು ಸೌಮ್ಯತೆಯನ್ನು ಈಗ ಪಡ್ಕೊಂಡಿದ್ದಾವೆ ಅವು. ಈಗ ನೋಡಿ ಅಲ್ಲಿ ಆ ಸೊಂಡ್ಲನ್ನ ಹೊರಗಡೆ ಹಾಕೋದು, ಆ ನೀರನ್ನ ತಗೊಂಡು ಮೈ ಮೇಲೆ ಹಾಕೊಳ್ಳೋದು, ಆ ನೀರನ್ನ ತಗೊಂಡು ಕುಡಿಯೋದು, ಕುಸುರಿನ ತಿನ್ನೋದು, ಹ್ಞೂ ಈ ರೀತಿ ಎಲ್ಲ ಒಂದು ಅಭ್ಯಾಸನ ಮಾಡ್ಕೋತಿದ್ವಿ. ನೋಡಿ ಅದು ಸೀಗೆ ಆನೆ ರಾಜನ್ನ ನೋಡಿ ಅಲ್ಲಿ ಆ ಕೋಲಿಂದ ಈ ತಗೊಂಡ, ಆ ಬೀಳ್ತು ಕೆಳಗಡಿಕೆ. ಹ್ಞೂ ತಗೊಳಕ್ ಪ್ರಯತ್ನ ಪಟ್ಟ, ಆದರೆ ಅದು ಕೆಳಗಡೆ ಬಿದ್ದುಬಿಡ್ತು. ಇವಾಗ ಮತ್ತೆ ಕೊಡ್ತಾ ಇದ್ದಾರೆ, ಮತ್ತೆ ಅವನು ಸೊಂಡ್ಲನ್ನ ಹೊರಗಡೆ ಹಾಕಿದ್ದಾನೆ. ನೋಡಿ ಕೊಡಲ್ಲ ಅವರು, ಸ್ವಲ್ಪ ಆಟ ಆಡಿಸ್ತಾರೆ. ಏಕೆ ಅಂತಂದರೆ ಅದು ಸ್ವಲ್ಪ ತರಬೇತಿ ಬೇಕು, ಎಲ್ಲ ರೀತಿಯ ಹೊಂದಾಣಿಕೆಯನ್ನು ಮಾಡ್ಕೋಬೇಕು. ನೋಡಿ ಆಟ ಆಡಿಸ್ತಾರೆ, ಮತ್ತೆ ಕೊಡೋಕೆ ಹೋಗ್ತಾರೆ ಅದು ಸೊಂಡ್ಲನ್ನ. ಈ ಮಾವುತ ಕೊಡೋಕೆ ಹೋದ್ರೆ ಈ ಮಾವುತನ ಹತ್ರ ಕೈ ಹಾಕ್ದು, ಆ ಮಾವುತ ಕ ಕೊಡೋಕೆ ಹೋದ್ರೆ ಅಲ್ಲಿ ಮೇಲೆ ಕೈ ಅಲ್ಲಿ ಮೇಲೆ ಸೊಂಡ್ಲು ಹಾಕ್ತು. ಇಬ್ಬರೂ ಕೂಡ ಸ್ವಲ್ಪ ಆಟ ಆಡಿಸಿದ್ರು. ಅಂದರೆ ಕಾಡಲ್ಲಿ ಎಷ್ಟೆಲ್ಲ ಮೇವುಗಳನ್ನೆಲ್ಲ ತಿನ್ಕೊಂಡು ಇರ್ತವೆ, ಆದರೆ ಕ್ರಾಲಿಗೆ ಬಂದಾಗ ಆ ಥರ ಇರೋದಿಲ್ಲ. ಹಾಗಾಗಿ ಅವಕ್ಕೆ ನೀರು ಮತ್ತು ಕುಸುರಿ ಬೇಕೇ ಬೇಕಾಗುತ್ತೆ. ನೋಡಿ ತಗೊಳ್ಳೋಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ದಾವೆ ಅಂತ. ಹ್ಞೂ ನೋಡಿ ಯಾವ ರೀತಿ ಪ್ರಯತ್ನ ಪಡ್ತಾ ಇದೆ ಅಂತ. ಇಲ್ಲಿ ಬಾಯಿಗೆ ಹಾಕಕ್ಕೆ ಹೋಗ್ತಾರೆ, ಅದು ಬಾಯಲ್ಲಿ ತಿನ್ನೋದು ರೂಢಿ ಇರೋದಿಲ್ಲ. ಕಾಡಲ್ಲಿದ್ದಂತಹ ಆನೆಗಳಿಗೆ ಬಾಯಲ್ಲಿ ತಿನ್ನೋ ರೂಢಿ ಇರೋದಿಲ್ಲ, ಅವು ಸೊಂಡ್ಲಲ್ಲೇ ತಗೋತವೆ. ಆದರೆ ಸೊಂಡ್ಲು ಮುಖೇನ ಕೊಡ್ತಾ ಇಲ್ಲ, ಬಾಯಲ್ಲೇ ಕೊಡಬೇಕು. ಹಾಗೆ ಇದು ಬಾಯಲ್ಲಿ ತಿನ್ನುವ ಒಂದು ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದಾರೆ.
ಬಾಯಲ್ಲಿ ಕೊಟ್ಟು ಅಭ್ಯಾಸ ಮಾಡಬೇಕಾಗತ್ತೆ.
ಹ್ಞೂ ಆ ರೀತಿ ನೋಡಿ ಸೊಂಡ್ಲು ಹೊರಗಡೆ ಹಾಕಿದ ತಕ್ಷಣ ನೋಡಿ ಇನ್ನೊಂದು ಕೋಲಲ್ಲಿ ಅಲ್ಲಿ ನೋಡಿ ಬಾಯಿಗೆ ಹಾಕಿದ್ರು.
ಕರಡಿ ಆನೆ ಎಷ್ಟೇ ಗಲಾಟೆ ಮಾಡಿದ್ರು ಕೂಡ ಇಲ್ಲಿ ಬಂದಾಗ ಸೌಮ್ಯ ಸ್ವಭಾವದಾಗಿದ್ದಾನೆ. ಅದನ್ನು ನೋಡ್ಕೋತಾ ಇರೋಂಥ ಮಾವುತರು ನೋಡಿ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ. ನಾವು ಹೋಗಂಗಿಲ್ಲ, ಯಾಕೆ ಅಂದರೆ ಅದು ಹೊಸ ಆನೆಗಳು ಹೊಸದಾಗಿ ಬಂದಿರ್ತವೆ. ಜನಗಳನ್ನ ನೋಡಿದಾಗ ಒಂದು ರೀತಿಯ ಅವು ಅಟ್ಯಾಕ್ ಮಾಡೋವಂಥ ಚಾನ್ಸಸ್ ಇರುತ್ತೆ ಅಂತ ಯಾವುದೇ ರೀತಿಯ ಜನಗಳನ್ನ ಇಲ್ಲಿ ಸೇರಿಸಲ್ಲ. ನೀವು ಕೇಳ್ತಾನೆ ಇದ್ರಿ ಹೋಗಿ ಮೇಡಮ್ ಅಲ್ಲಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಆದರೆ ನಾನು ತುಂಬ ರಿಕ್ವೆಸ್ಟ್ ಮಾಡಿದೆ, ಇಲ್ಲಿನ ಅಧಿಕಾರಿಗಳು ವಿಡಿಯೋ ಮಾಡೋಕ್ಕೆ ಒಪ್ಪಲೇ ಇಲ್ಲ. ಅಂತೂ ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಬನ್ನಿ ಮೇಡಮ್ ಅಂತ ಹೇಳಿದರು. ಕೊನೆಗೂ ಒಂದು ಅವಕಾಶ ಸಿಕ್ತು. ಈ ವಿಡಿಯೋನ ನೋಡಿ ಕರಡಿ ಆನೆ ಮತ್ತು ಸೀಗೆಗುಡ್ಡದ ಆನೆ, ಸೀಗೆ ಆನೆ ಎರಡೂ ಕೂಡ ಇಲ್ಲಿದ್ದಾವೆ. ಇವು ಅವೇ ಆನೆಗಳು. ನಮ್ಮ ಅಭಿಮನ್ಯು ಮತ್ತು ನಮ್ಮ ಇಲ್ಲಿರುವಂತಹ ಈ ಕ್ಯಾಂಪಲ್ಲಿ ಇರುವಂತಹ ಆನೆಗಳು ಪ್ರಶಾಂತ ಆ ಒಂದು ಟೀಮ್ ಏನಿದೆ ಆ ಒಂದು ಟೀಮು ಇವನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಎಲ್ರಿಗೂ ಕೂಡ ಧನ್ಯವಾದನ ಹೇಳಲೇಬೇಕು. ಈ ಒಂದು ಉಪಟಾಳವನ್ನು ಮಾಡ್ತಿದ್ದಂತಹ ಆನೆಗಳು ಇವತ್ತು ಇಲ್ಲಿ ಇದ್ದಾವೆ. ಇನ್ನು ನಾವು ಅರಣ್ಯವನ್ನು ಸಂರಕ್ಷಿಸುವ ಕೆಲಸವನ್ನು ಮಾಡೋಣ. ಹೆಚ್ಚು ಹೆಚ್ಚು ಅರಣ್ಯದಲ್ಲಿರುವಂತಹ ಆನೆಗಳು ಅರಣ್ಯದಲ್ಲೇ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.